Mahadani Prerane ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಪ್ರಿಯ ವೀಕ್ಷಕರೇ, ಶ್ರದ್ಧೆಯಿಂದ ಕೇಳಿ. ಕೇವಲ 2 ದಿನಗಳಲ್ಲಿ ನಿಮ್ಮದೇ ದೇಹದಿಂದ ಎಲ್ಲ ರೋಗಗಳು, ಸಮಸ್ಯೆಗಳು ನಾಶವಾಗುತ್ತವೆ ಮತ್ತು ನೀವು ಹಿಂದೆ ಇದ್ದಂತೆಯೇ ಶಕ್ತಿಶಾಲಿಯಾದ ಹಾಗೂ ಉತ್ಸಾಹಭರಿತ ವ್ಯಕ್ತಿಯಾಗಿ ತೋರುವಿರಿ. ಆದರೆ ಇವತ್ತಿನ ಆಶ್ಚರ್ಯ ಎಂತಂದರೆ, ಇದು ಕೇವಲ 2 ದಿನಗಳಲ್ಲಿ ಸಾಧ್ಯವಾಯಿತು. ಹೇಗೆ? ಇದನ್ನು ನಾವು ಒಂದು ಕಥೆಯ ಮೂಲಕ ತಿಳಿಯೋಣ. ಒಂದು ಸಮಯದಲ್ಲಿ ಪ್ರಾಚೀನ ಕಾಲದ ಗುರು ಜ್ಞಾನದಲ್ಲಿ ಬಹು ಪರಿಣಿತರಾದವರು ತಮ್ಮ ಶಿಷ್ಯರಿಗೆ ಉಪದೇಶ ನೀಡುತ್ತಿದ್ದರು. ಅವರು ಆಯುರ್ವೇದದ ಬಹಳ ಆಳವಾದ ತಿಳುವಳಿಕೆಯನ್ನು ಹೊಂದಿದ್ದರು. ಆ ಕಾಲದಲ್ಲಿ ಪುಸ್ತಕಗಳಿರಲಿಲ್ಲ. ಗುರುಗಳು ತಮ್ಮ ಅನುಭವದಿಂದಲೇ ಜ್ಞಾನವನ್ನು ನೀಡುತ್ತಿದ್ದರು. ಆ ಜ್ಞಾನ ಇಂದು ನಾವು ಪುಸ್ತಕಗಳಲ್ಲಿ ಕಾಣೋದಿಲ್ಲ. ಗುರುಗಳು ಕೇಳಿದರು, ಮಕ್ಕಳೇ, ನೀವು ತಿಳಿದಿದ್ದೀರಾ ನಾವು ಎಷ್ಟು ಕಾಲ ಆರೋಗ್ಯದಿಂದ ಬದುಕಬಹುದು ಎಂಬುದು ಹೇಗೆ ನಿರ್ಧಾರವಾಗುತ್ತದೆ? ಶಿಷ್ಯರು ತಕ್ಷಣ ಉತ್ತರಿಸಿದರು, ಗುರುದೇವ, ನಮಗೆ ಗೊತ್ತಿಲ್ಲ, ದಯವಿಟ್ಟು ನಮಗೆ ವಿವರವಾಗಿ ಹೇಳಿ ಎಂದು. ಆಗ ಗುರುಗಳು ಹೇಳಿದರು, ನೋಡಿ, ಒಂದು ಸಣ್ಣ ನಿಯಮವಿದೆ, ಅದೇ ನಮ್ಮನ್ನು ಅನೇಕ ಕಾಯಿಲೆಗಳಿಂದ ರಕ್ಷಿಸುತ್ತದೆ. ಈ ನಿಯಮವನ್ನು ಅನುಸರಿಸುವವರು ವೃದ್ಧ ವಯಸ್ಸಲ್ಲಿಯೂ ಯುವಕನಂತೆ ಕಾಣುತ್ತಾರೆ. ಮುಖದಲ್ಲಿ ಪ್ರಕಾಶ, ಚರ್ಮದಲ್ಲಿ ಕಿರಣಗಳು, ದೇಹದಲ್ಲಿ ಶಕ್ತಿ ಇರುತ್ತದೆ. ಶಿಷ್ಯರು ಆಶ್ಚರ್ಯದಿಂದ ಕೇಳಿದರು, ಆ ನಿಯಮ ಎಷ್ಟೊಂದು ಕಠಿಣವಿದೆ ಗುರುದೇವ ಎಂದು. ಗುರುಗಳು ಸ್ಮಿತ ಭಾವದಿಂದ ಉತ್ತರಿಸಿದರು, ಇದು ತುಂಬ ಸರಳ, ಆದರೆ ಈ ನಿಯಮ ನಿಮ್ಮ ದೇಹವನ್ನು ಸಂಪೂರ್ಣ ಬದಲಾಯಿಸಬಲ್ಲದು. ನೀವು ಉಪವಾಸ ಮಾಡಬೇಕಿಲ್ಲ, ಕೇವಲ ಸರಿಯಾದ ಸಮಯದಲ್ಲಿ ಆಹಾರ ತಿನ್ನಬೇಕು. ಅಂದರೆ ಸೂರ್ಯಾಸ್ತಕ್ಕೂ ಮುಂಚೆ, ಅಂದರೆ ರಾತ್ರಿ ತಿಂಡಿ ತಿಂದ ಮೇಲೆ ತಕ್ಷಣವೇ ಮಲಗಬೇಡಿ. ಖಾಲಿ ಹೊಟ್ಟೆಯಲ್ಲಿ ಮಲಗುವುದು ಎಂದು ಅರ್ಥ ಮಾಡಿಕೊಳ್ಳಬೇಡಿ. ಆಹಾರವನ್ನು ಸೂರ್ಯಾಸ್ತಕ್ಕೆ ಮುಂಚೆ ತಿಂದರೆ ಸಾಕು, ಅದು ಅರ್ಧ ಉಪವಾಸ ಎನ್ನುವ ಪರಿಪಾಠ. ನಂತರ ಗುರುಗಳು ವಿವರಿಸುತ್ತಾರೆ, ನಮ್ಮ ದೇಹದಲ್ಲಿ ಒಂದು ಪ್ರಾಣಶಕ್ತಿ ಇರುತ್ತದೆ. ಅದು ಒಂದೇ ಸಮಯದಲ್ಲಿ ಒಂದು ಕೆಲಸ ಮಾತ್ರ ಮಾಡಬಲ್ಲದು. ತಿನ್ನುವುದು, ಯೋಚಿಸುವುದು, ಓಡುವುದು, ನಿದ್ರೆ, ಯಾವುದನ್ನಾದರೂ.
ನೀವು ತಿಂದ ಕೂಡಲೇ ತಕ್ಷಣ ಯೋಚನೆ ಮಾಡಿದರೆ ಅಥವಾ ಓಡಿದರೆ ಪ್ರಾಣಶಕ್ತಿ ವಿಭಜಿತವಾಗುತ್ತದೆ. ಇದು ಹಾನಿಕರ. ಅಂದರೆ ತಿಂದ ತಕ್ಷಣ ಮಲಗಿದರೆ ಶರೀರ ತನ್ನ ದುರಸ್ತಿಗೆ ಶಕ್ತಿ ನೀಡಲಾರದು. ಈ ಕಾರಣಕ್ಕೆ ಅನೇಕ ರೋಗಗಳು ಬರುತ್ತವೆ. ದೇಹದ ಜೀರ್ಣಶಕ್ತಿ ಸೂರ್ಯನಂತೆ ಕೆಲಸ ಮಾಡುತ್ತದೆ. ಬೆಳಗ್ಗೆ ಹೆಚ್ಚು ಶಕ್ತಿಶಾಲಿ, ಸಾಯಂಕಾಲ ಕಮ್ಮಿ. ಮತ್ತು ತಿನ್ನುವ ಸೂಕ್ತ ಸಮಯ ಯಾವುದು? ಸಂಜೆ 6 ಗಂಟೆ ಒಳಗೆ ತಿನ್ನಬೇಕು. ತಿಂದ ಮೇಲೆ ಕನಿಷ್ಠ 3 ಗಂಟೆಗಳ ನಂತರ ಮಲಗಬೇಕು. ಇದರಿಂದ ದೇಹ ಪಚನ ಮುಗಿಸಿದ ಮೇಲೆ ರಾತ್ರಿ 1 ಗಂಟೆಗೆ ಪ್ರಾಣಶಕ್ತಿ ದೇಹದ ಮರಮ್ಮತ್ತಿಗೆ ಕೆಲಸ ಮಾಡುತ್ತದೆ. ಇದನ್ನೇ ಹೀಲಿಂಗ್ ಎನ್ನುತ್ತಾರೆ. ಮತ್ತು 16 ಗಂಟೆಗಳ ಅರ್ಧ ಉಪವಾಸದ ವಿಧಾನ. ಒಂದು ವೇಳೆ ನೀವು ಸಂಜೆ 7 ಗಂಟೆಗೆ ತಿನ್ನುತ್ತೀರಾ ಅನ್ಕೊಳ್ಳೋಣ. ಮತ್ತೆ ಮಾರನೇ ದಿನ ಬೆಳಗ್ಗೆ ನೀವು 11 ಗಂಟೆಗೆ ಮತ್ತೆ ತಿಂಡಿ ಮಾಡಿ. ಇದರಿಂದ ದೇಹದ ಜೀರ್ಣಕ್ರಿಯೆಗೆ, ಶುದ್ಧೀಕರಣಕ್ಕೆ ಸಮಯ ಸಿಗುತ್ತದೆ. ಮತ್ತು ನಿಮಗೆ ಈ ರೀತಿ ಮಾಡೋದರಿಂದ 15-20 ದಿನಗಳಲ್ಲಿ ನಿಮಗೆ ಪರಿಣಾಮ ಸಿಗುತ್ತೆ. ಏನು ಪರಿಣಾಮ ಸಿಗುತ್ತೆ ಎಂದರೆ, ನಿಮ್ಮ ಚರ್ಮ ಉಜ್ವಲವಾಗುತ್ತದೆ, ಕೂದಲು ಬಿಗಿಯಾಗುತ್ತವೆ, ದೇಹ ಶಕ್ತಿಶಾಲಿಯಾಗುತ್ತದೆ, ಆತ್ಮಸ್ಥೈರ್ಯ ಮತ್ತು ಒತ್ತಡ ಮುಕ್ತ ಜೀವನವಾಗಿರುತ್ತದೆ. ಮತ್ತು ಎಜುಕೇಷನ್ ಮಾಡುವಂತಹವರಿಗೆ ಒತ್ತಡ ಕಡಿಮೆಯಾಗುತ್ತದೆ, ಮಿದುಳಿನ ಶಕ್ತಿ ಹೆಚ್ಚಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಲಾಭಗಳಿವೆ. ಹಾಗಾದರೆ ಈ ನಿಯಮವನ್ನು ತಮ್ಮದಾಗಿಸ್ಕೊಳ್ಳಬಹುದಲ್ಲವೇ? ಕೊನೆಯದಾಗಿ ಗುರುಗಳು ಎಚ್ಚರಿಸುತ್ತಾರೆ, ಈ ಸಣ್ಣ ನಿಯಮ, ಸೂರ್ಯಾಸ್ತಕ್ಕೂ ಮುಂಚೆ ತಿನ್ನುವುದು, ತಿನ್ನದ ನಂತರ ತಕ್ಷಣ ಮಲಗದಿರುವುದು, ನಿಮ್ಮ ದೇಹದ ಪ್ರಕೃತಿ ಶಕ್ತಿಗೆ ಶಕ್ತಿ ನೀಡುತ್ತದೆ. ಇದು ನಿಮ್ಮ ಆರೋಗ್ಯವನ್ನು ಸ್ವತಃ ದೇಹದಿಂದಲೇ ಪುನಃಸ್ಥಾಪಿಸುತ್ತದೆ. ವೀಕ್ಷಕರೇ, ನೀವು ಈ ನಿಯಮವನ್ನು ಅನುಸರಿಸಲು ಸಿದ್ಧವೇ? ಕಾಮೆಂಟ್ ಮಾಡಿ, ನಿಮಗಿಷ್ಟವಾಯಿತೆಂದು ತಿಳಿಸಿ. ಈ ವಿಡಿಯೋ ಉಪಯುಕ್ತವಾಯಿತೆಂದರೆ ಲೈಕ್ ಮಾಡಿ ಮತ್ತು ದಿನದಿನಕ್ಕೂ ಇಂತಹ ಶಕ್ತಿದಾಯಕ ಜ್ಞಾನಕ್ಕಾಗಿ ನಮ್ಮ Mahadani Prerane ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮಸ್ತೆ.